ಕಲಬುರಗಿ ಜಿಲ್ಲೆಯ ಎಲ್ಲ ಬಸ್ ನಿಲ್ದಾಣಗಳಲ್ಲಿ ಕುಡಿಯುವ ನೀರು ಮತ್ತು ಫ್ಯಾನ್ ವ್ಯವಸ್ಥೆ ಕಲ್ಪಿಸುವಂತೆ ಒತ್ತಾಯಿಸಿ ಮನವಿ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ MJ. ಜೈ ಕನ್ನಡಿಗರ ರಕ್ಷಣಾ ವೇದಿಕೆ ರಾಜ್ಯ ಘಟಕ ಕಲಬುರಗಿ ಸಂಸ್ಥಾಪಕ ಅಧ್ಯಕ್ಷರಾದ ಸಚಿನ್ ಎಸ್ ಪರ್ತಾಬಾದ್ ಅವರ ನೇತೃತ್ವದಲ್ಲಿ ಮಾನ್ಯ ವ್ಯವಸ್ಥಾಪಕ ನಿರ್ದೇಶಕರು, ಕಲ್ಯಾಣ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮ ಕೇಂದ್ರ ಕಚೇರಿ ಕಲಬುರಗಿ ಇವರಿಗೆ ಬೇಸಿಗೆ ಬಿಸಿಲು ಪ್ರಾರಂಭವಾಗುತ್ತಿರುವುದರಿಂದ ನಗರದಲ್ಲಿರುವಂತಹ ಎಲ್ಲ ಬಸ್ ನಿಲ್ದಾಣಗಳಲ್ಲಿ ಕುಡಿಯುವ ನೀರಿನ ವ್ಯವಸ್ಥೆ ಹಾಗೂ ಫ್ಯಾನ್ ವ್ಯವಸ್ಥೆ ಕಲ್ಪಿಸುವಂತೆ ಒತ್ತಾಯಿಸಿ ಮನವಿ ಸಲ್ಲಿಸಿದರು. ಇನ್ನು ಈ ಸಂದರ್ಭದಲ್ಲಿ ಜೈ ಕನ್ನಡಿಗ ರಕ್ಷಣಾ ವೇದಿಕೆ ಸಂಸ್ಥಾಪಕ ಅಧ್ಯಕ್ಷರಾದ ಸಚಿನ್ ಎಸ್ ಪರ್ತಾಬಾದ್, ಅಕ್ಷಯ್ ನವೀನ್, ಸುರೇಶ್ ಅನಗುಡಿ, ಅಣವೀರ್ ಪಾಟೀಲ್, ಪ್ರವೀಣ್ ಶಿಂದೆ, ಅಂಬು ಮಸ್ಕಿ, ಸಾಯಿಕುಮಾರ್ ಶಿಂದೆ ಇತರರು ಉಪಸ್ಥಿತರಿದ್ದರು. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಇವತ್ತು ಜೈ ಕನ್ನಡಿಗರ ರಕ್ಷಣಾ ವೇದಿಕೆ ವತಿಯಿಂದ ಕಲಬುರಗಿ ನಗರದಲ್ಲಿರುವಂತಹ ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ನಿಗಮಕ್ಕೆ ಇವತ್ತು ನಾವು ಒಂದು ಮನವಿ ಕೊಡ್ತಾ ಇದ್ದೇವೆ. ಮನವಿ ಕೊಡೋ ಉದ್ದೇಶ ಏನಪ್ಪಾ ಅಂತಂದ್ರೆ, ಕಲಬುರಗಿ ನಗರದಲ್ಲಿ ನೂತನ ಏನು ಜಯದೇವ ಆಸ್ಪತ್ರೆ ಏನು ನಿರ್ಮಾಣ ಆಗ್ತಾ ಇದೆ, ಆ ನಿರ್ಮಾಣದ ಗ್ವಾಡಿಗೆ ಹತ್ತಿ, ಕಾಂಪೌಂಡಿಗೆ ಹತ್ತಿ ಒಂದು ಮೊದಲ ಹಳೆ ಬಸ್ ಸ್ಟ್ಯಾಂಡ್ ಇತ್ತು. ಅಲ್ಲಿ ಹಳೆ ಬಸ್ ಸ್ಟ್ಯಾಂಡ್ ಅನ್ನು ಅವರು ಏನು ಹೊಸ ಬಿಲ್ಡಿಂಗ್ ಕಟ್ಟಾಗೆ ಮತ್ತು ಅಲ್ಲಿ ನಾಲಿ ಒಂದು ದೊಡ್ಡದು ಕಾಂಪೌಂಡ್ ಕಟ್ಟಾಗೆ ಅದು ಬಸ್ ಸ್ಟ್ಯಾಂಡ್ ಅನ್ನು ತೆಗೆದಿರ್ತಾರೆ. ಅದು ನಂತರ ಅದು ಬಸ್ ಸ್ಟ್ಯಾಂಡ್ ನಿರ್ಮಾಣ ಮಾಡಿದಿರಲ್ಲ. ಅಲ್ಲಿ ನಮ್ಮ ಕಲಬುರಗಿ ನಗರದಲ್ಲಿ ಇರುವಂತಹ ಗರ್ಲಾ ಸ್ಕೂಲ್ ವಿದ್ಯಾರ್ಥಿಗಳಿಗಿರ್ಬೋದು ಮತ್ತು ಸಾರ್ವಜನಿಕರಿಗೆ ಇರ್ಬೋದು ಮತ್ತು ರಂಗಮಂದಿರದಲ್ಲಿ ಬರುವಂತ ಜನರಿಗಿರ್ಬೋದು, ಅಲ್ಲಿ ಬಸ್ ಸ್ಟ್ಯಾಂಡ್ ಬಿಸಿಲಲ್ಲಿ ಹೊರಗೆ ನಿಂತಿರ್ತಾ ಇದ್ದಾರೆ. ಈ ಬಸ್ ಸ್ಟ್ಯಾಂಡ್ ತೆಗೆಯೋದ್ರಿಂದ ಬಹಳ ತೊಂದರೆ ಆಗ್ತಾ ಇದೆ. ಮತ್ತು ಇನ್ನೊಂದು ವಿಷಯ ಏನಂತಂದ್ರೆ, ಈಗ ಬ್ಯಾಸಗಿ ಪ್ರಾರಂಭ ಆಗ್ತಾ ಇದೆ. ಆ ಬ್ಯಾಸಗಿ ಪ್ರಾರಂಭ ಆಗೋದ್ರಿಂದ ಸಾರ್ವಜನಿಕರಿಗೆ ಕಲಬುರಗಿ ನಗರದಲ್ಲಿ ಏನು ಬಸ್ಸಿನಲ್ಲಿ ಏನು ಸೇವೆ ಮಾಡ್ತಾರೋ ಅಂಥವರಿಗೆ, ಆ ಬಸ್ ಸ್ಟ್ಯಾಂಡ್ ನಿಂದಿರೋರಿಗೆ ಕುಡಿಯೋ ನೀರು ಮತ್ತು ಫ್ಯಾನಿನ ಅವಕಾಶ ಮಾಡಿಕೊಡ್ಬೇಕು ಅನ್ನೋದಂತೂ ನಮ್ಮದೊಂದು ಬೇಡಿಕೆ ಇದೆ. ಯಾಕಂತಂದ್ರೆ ಈಗ ಬ್ಯಾಸಗಿ ಪ್ರಾರಂಭ ಆದ ನಂತರ ಅಲ್ಲಿ ಬಹಳ ಮಂದಿಗೆ ನೀರಿಕೆ ಆಗಿರ್ತದೆ. ಅದಕ್ಕೆ ಅವ್ರು ಎಲ್ಲಿ ನೀರು ಕುಡಿಬೇಕು? ಬಸ್ ಸ್ಟ್ಯಾಂಡ್ ನಿಂತಿರ್ತಾರೆ. ಅದಕ್ಕೆ ಬಸ್ ಸ್ಟ್ಯಾಂಡ್ ನೀರಿನ ಸವಲತ್ತೆ ಮತ್ತು ಅಲ್ಲಿ ಫ್ಯಾನಿನ ಸವಲತ್ತೆ ಮಾಡಬೇಕು. ಆಲ್ರೆಡಿ ಅಲ್ಲಿ ಶೌಚಾಲಯನೂ ಮಾಡಬೇಕು, ಆದರೆ ಅಲ್ಲಿ ಜಾಗ ಇರೋದ್ರಿಂದ ಬಸ್ ಸ್ಟ್ಯಾಂಡ್ ಮಾಡಲ್ಲ. ಈಗ ನಮ್ಮದು ಜಗದೇವ ಆಸ್ಪತ್ರೆಯ ಕಾಂಪೌಂಡ್ಗೆ ದೊಡ್ಡ ಪ್ರಮಾಣದಲ್ಲಿ ಬಸ್ ಸ್ಟ್ಯಾಂಡ್ ಮಾಡಬೇಕು. ಯಾಕಂದ್ರೆ ಜಗದೇವ ಹಾಸ್ಪಿಟಲ್ ಓಪನಿಂಗ್ ಆದ ನಂತರ ಅಲ್ಲಿ ಸಾವಿರಾರು ಜನ, ಡೈಲಿ ಒಂದು 20-30 ಸಾವಿರ ಜನ ಬರ್ತಾರೆ. ಮತ್ತು ಅದು ಬಸ್ ಸ್ಟ್ಯಾಂಡ್ ತೆಗೆದ ನಂತರ ನಿಮ್ಮ ಮಾಧ್ಯಮ ಮಿತ್ರರೇ ಅಲ್ಲಿ ಶರಣಪ್ರಕಾಶ್ ಪಾಟೀಲ್ ಅವರಿಗೆ, ಸಚಿವರಿಗೆ ಕೇಳಿದಾಗ ಅವರೇ ಅದಕ್ಕೆ ಹೇಳಿದ್ದಾರೆ, ನಾವು ಕೂಡಲೇ ಓಪನಿಂಗ್ ಮಾಡ್ತೇವೆ, ಅದು ಬಸ್ ಸ್ಟ್ಯಾಂಡ್ ಏನ್ ತೆಗೆದಿದ್ದೇವೆ ಆ ಬಸ್ ಸ್ಟ್ಯಾಂಡ್ ನಿರ್ಮಾಣ ಮತ್ತು ಇನ್ನೊಂದು ಸಲ ಅದಕ್ಕೆ ಅದೇ ಬಸ್ ಸ್ಟ್ಯಾಂಡ್ ಅಲ್ಲಿ ಸ್ಥಾಪನೆ ಮಾಡ್ತೇವೆ ಅಂತ ಹೇಳಿದ್ದಾರೆ. ಅದಕ್ಕೆ ನಾವು ಇವತ್ತು ನಿಗಮದವರಿಗೆ, ಇವತ್ತು KSRTCದವರಿಗೆ ನಾವು ಭೇಟಿ ನೀಡಿ ಅವರಿಗೆ ನಮ್ಮ ಮನವಿಯನ್ನು ಸಲ್ಲಿಸಿದ್ದೇವೆ. ಒಂದು ವೇಳೆ ಅವರು ನಮ್ಮ 15 ದಿನದಲ್ಲಿ ಈಗ ಬಸ್ ಸ್ಟ್ಯಾಂಡ್ ಪ್ರಾರಂಭ ಮಾಡ್ಲಿಕ್ಕಂದ್ರೆ, ಅಲ್ಲಿ ಸ್ಥಾಪನೆ ಮಾಡ್ಲಿಕ್ಕಂದ್ರೆ, ನಾವು ಇದೇ ಕಚೇರಿ ಆದ್ರೆ ಇದೇ ಗೇಟ್ ಬಂದ್ ಮಾಡಿ ಮುಂದಿನ ದಿನದಾಗ ಉಗ್ರ ಹೋರಾಟ ಮಾಡ್ಬೇಕಂತ ಅಂತಂದು ನಾವು ಕಲ್ಯಾಣ ಕರ್ನಾಟಕ ರಸ್ತೆ ನಿಗಮಕ್ಕೆ ನಾವು ಇವತ್ತು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ.